ಶೀಘ್ರದಲ್ಲೇ ಪಾರ್ಟ್ನರ್ಸ್ ಆಗಲಿದ್ದಾರೆ aishwarya shindogi ಹಾಗೂ shishir shastry. ಗ್ರೀನ್ ಸಿಗ್ನಲ್ ಕೊಟ್ಟ bigg boss ಜೋಡಿ. bigg boss ಮನೆಯಿಂದ ಹೊರಬಂದ ಬಳಿಕ ಶಿಶಿರ್ ಮತ್ತು aishwarya shindogi ಸದ್ಯ ಹೆಚ್ಚಾಗಿ ಒಟ್ಟೊಟ್ಟಿಗೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಲವ್ ವಿಚಾರಕ್ಕೆ bigg boss ಮನೆಯಲ್ಲಿ ಸದ್ದು ಮಾಡಿದ್ದರು. ಆದರೆ ಹೊರಬಂದ ಬಳಿಕ ನಮ್ಮ ಮಧ್ಯೆ ಏನೂ ಇಲ್ಲ, ನಾವಿಬ್ಬರೂ ಒಳ್ಳೆ ಫ್ರೆಂಡ್ಸ್ ಎಂದಿದ್ದರು. ಈ ಬೆನ್ನಲ್ಲೇ ಇದೀಗ ಪಾರ್ಟ್ನರ್ಸ್ ಆಗೋದಕ್ಕೆ ಸೈಲೆಂಟ್ ಆಗಿ ಸ್ಕೆಚ್ ಹಾಕಿದ್ದಾರೆ. ಅರೆ ಹೌದು, ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೋಡೋಣ. ಅಂತೂ ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಕೊಟ್ಟುಬಿಟ್ರು ಐಶ್ವರ್ಯ ಶಿಶಿರ್. ಪಾರ್ಟ್ನರ್ಸ್ ಆಗಲಿದ್ದಾರ bigg boss Aishwarya Shishir? Shishir ಪ್ರೀತಿಸುವ ಹುಡುಗಿ ಬಗ್ಗೆ ಐಶ್ವರ್ಯ ಏನಂದ್ರು? bigg boss Kannada ಸೀಸನ್ ಹನ್ನೊಂದರ ಸ್ಪರ್ಧಿಗಳಾಗಿದ್ದ aishwarya shindogi ಮತ್ತು shishir shastry ಸದ್ಯ ರೊಮ್ಯಾಂಟಿಕ್ ಹಾಡುಗಳಿಗೆ ಒಟ್ಟಿಗೆ ಹೆಜ್ಜೆ ಹಾಕುತ್ತಾ, ರೀಲ್ಸ್ ಮಾಡುತ್ತಾ, ಒಟ್ಟೊಟ್ಟಿಗೆ ಜಾಲಿ ಟ್ರಿಪ್ ಕೂಡ ಮಾಡುತ್ತಿದ್ದಾರೆ. bigg boss ಮನೆಯಲ್ಲಿ ಇವರಿಬ್ಬರ ಮಧ್ಯೆ ಒಳ್ಳೆ ಬಾಂಧವ್ಯ ಇತ್ತು. ಇದನ್ನು ಹಲವರು ಇವರಿಬ್ಬರೂ ಪ್ರೀತಿಯಲ್ಲಿ ಇದ್ದಾರೆ ಎನ್ನುವ ರೀತಿಯಲ್ಲಿ ಬಿಂಬಿಸಿದ್ದರು. ಇವರಿಗಾಗಿ ಹೊರಗಡೆ ಫ್ಯಾನ್ ಪೇಜ್ಗಳು ಕೂಡ ಕ್ರಿಯೇಟ್ ಆಗಿಬಿಟ್ಟಿತ್ತು. ಆದಾಗ್ಯೂ bigg boss ಮನೆಯಿಂದ ಹೊರಬರುತ್ತಿದ್ದಂತೆ ಈ ಅಂತೆ ಕಂತೆಗಳಿಗೆ ಶಿಶಿರ್ ಬ್ರೇಕ್ ಹಾಕಿ ನಾವಿಬ್ಬರೂ ಒಳ್ಳೆಯ ಸ್ನೇಹಿತರು ಎಂದಿದ್ದರು. ಈಗ ಮತ್ತೊಮ್ಮೆ ಇವರಿಬ್ಬರ ಲವ್ ವಿಚಾರ ಸದ್ದು ಮಾಡುತ್ತಿದೆ. ಗುಡ್ ನ್ಯೂಸ್ ನಿರೀಕ್ಷಿಸಬಹುದು. ಒಳ್ಳೆಯ ಸ್ನೇಹಿತರು ಅಂತಿದ್ದ aishwarya shindogi ಮತ್ತು shishir shastry ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಒಳ್ಳೆಯ ಪಾರ್ಟ್ನರ್ಸ್ ಆಗಬೇಕು ಎಂದು ನಿರ್ಧರಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರುವ ಐಶ್ವರ್ಯ ಮತ್ತು ಶಿಶಿರ್, ನಾವು bigg boss ಮನೆಯಿಂದ ಹೊರಬಂದ ಬಳಿಕವೇ ಆ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ವಿ. ನಮ್ಮ ಫ್ಯಾನ್ಸ್ ಮತ್ತು ಫ್ರೆಂಡ್ಸ್ಗಳಿಗೆ ಆ ವಿಚಾರದಿಂದ ಬೇಸರವೂ ಆಗಿದೆ. ಆದರೆ ನಾವಿಬ್ಬರೂ ಒಳ್ಳೆ ಫ್ರೆಂಡ್ಸ್ ಅಷ್ಟೇ. bigg boss ಮನೆಯಲ್ಲೂ ಒಳ್ಳೆ ಬಾಂಡ್ ಇತ್ತು, ಈಗಲೂ ಇದೆ. ಎಸ್, ನೀವು ಖಂಡಿತವಾಗಲೂ ನಮ್ಮಿಂದ ಗುಡ್ ನ್ಯೂಸ್ ನಿರೀಕ್ಷಿಸಬಹುದು. ನಾವು ಪಾರ್ಟ್ನರ್ಸ್ ಆಗಬಹುದು, ಆದರೆ ಬಿಸಿನೆಸ್ ಪಾರ್ಟ್ನರ್ಸ್ಗಳಾಗಬಹುದು ಎಂದು ಐಶ್ವರ್ಯ ಮತ್ತು ಶಿಶಿರ್ ಗುಡ್ ನ್ಯೂಸ್ ರಿವೀಲ್ ಮಾಡಿದ್ದಾರೆ. ಶಿಶಿರ್ಗೆ ಬಂದಿರುವ ಪ್ರಪೋಸಲ್ಗಳೆಷ್ಟು? ಇತ್ತೀಚೆಗೆ ಒಂದು ಸಂದರ್ಶನದಲ್ಲಿ ಶಿಶಿರ್ ಮತ್ತು ಐಶ್ವರ್ಯಾಗೆ ಹಲವು ಪ್ರಶ್ನೆಗಳನ್ನು ಕೇಳಲಾಗಿದೆ. ಈ ವೇಳೆ ಶಿಶಿರ್ಗೆ ಎಷ್ಟು ಪ್ರಪೋಸಲ್ ಬಂದಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ತುಂಬಾ ಬಂದಿದೆ ಎನ್ನುತ್ತಿದ್ದಂತೆ ಐಶ್ವರ್ಯ ಅವರ ರಿಯಾಕ್ಷನ್ ಬದಲಾಗಿದೆ. ಐಶ್ವರ್ಯ ಪೊಸೆಸಿವ್ ಆದ್ರ ಎಂಬ ಪ್ರಶ್ನೆಗೆ ಹೌದು, ಆದ್ರೆ ಶಿಶಿರ್ ನಂಗೆ ಒಳ್ಳೆ ಸ್ನೇಹಿತ, ಅವನ ಜೀವನ ಚೆನ್ನಾಗಿರಬೇಕು. ಅವರು ಪ್ರೀತಿ ಮಾಡುತ್ತಿದ್ದಾರೆ ಅಂದಾಗ ಆ ಹುಡುಗಿ ಯಾರು, ಏನು ಅನ್ನೋದನ್ನು ನಾನು ತಿಳಿದುಕೊಳ್ಳಬೇಕು ಎಂದಿದ್ದಾರೆ. ಐಶ್ವರ್ಯ bigg boss ಮನೆಯಲ್ಲಿ ಶಿಶಿರ್ ಎಲ್ಲ ಸ್ಪರ್ಧಿಗಳೊಟ್ಟಿಗೆ ಉತ್ತಮ ಸ್ನೇಹ ಹೊಂದಿದ್ದರು. ಆದರೆ aishwarya shindogi ಜೊತೆ ತುಂಬಾನೇ ಕ್ಲೋಸ್ ಆಗಿದ್ದರು. ಇದು ಎಲ್ಲೋ ಒಂದು ಕಡೆ ಇವರಿಬ್ಬರೂ ಪ್ರೀತಿಯಲ್ಲಿದ್ದಾರಾ ಎಂಬ ಹಲವು ಗಾಸಿಪ್ಗಳನ್ನು ಹುಟ್ಟುಹಾಕಿತ್ತು. bigg boss ಮನೆಯಿಂದ ಹೊರಬಂದ ಬಳಿಕ ಶಿಶಿರ್ ಮತ್ತು ಐಶ್ವರ್ಯ ಇನ್ನಷ್ಟು ಕ್ಲೋಸ್ ಆಗಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ ಶಿಶಿರ್ ಮತ್ತು ಐಶ್ವರ್ಯ ರೊಮ್ಯಾಂಟಿಕ್ ರೀಲ್ಗಳ ಸದ್ದು ಜೋರಾಗಿದೆ.